Mysuru ಜಿಲ್ಲೆಯಲ್ಲಿ ಕಾಡು ಪ್ರಾಣಿಗಳು ಹಾಗೂ ಮಾನವರ ನಡುವಿನ ಸಂಘರ್ಷ ದಿನೇ ದಿನೇ ಜಾಸ್ತಿ ಆಗ್ತಾ ಇದೆ. ಇವತ್ತು ಕೂಡ ವನ್ಯಜೀವಿಗಳ ಕಾಟ ಅಂದ್ರೆ ಟಿ ನರಸೀಪುರ ತಾಲೂಕಿನ ಯಡದೊರೆ ಗ್ರಾಮದಲ್ಲಿ ಚಿರತೆ ಪ್ರತ್ಯಕ್ಷವಾಗಿದೆ. ಆಗಾಗ ಹುಲಿಗಳು, ಚಿರತೆಗಳು ಪ್ರತ್ಯಕ್ಷವಾಗುವ ಮೂಲಕ ಜನರನ್ನ ಆತಂಕಕ್ಕೆ ದೂಡ್ತಾ ಇದ್ದಾವೆ. ಟಿ ನರಸೀಪುರ ತಾಲೂಕಿನ ಯಡದೊರೆ ಗ್ರಾಮದಲ್ಲಿ ಚಿರತೆ ಪ್ರತ್ಯಕ್ಷ ಆಗಿದೆ. ಕಬ್ಬಿನ ಗದ್ದೆಯ ಬಳಿ ಚಿರತೆ ಹಾದು ಹೋಗಿದೆ. ಚಿರತೆ ಸೆರೆಗೆ ಅರಣ್ಯ ಇಲಾಖೆ ಆಗ್ರಹ ಮಾಡ್ತಾ ಇದ್ದಾರೆ. ಅರಣ್ಯ ಇಲಾಖೆಗೆ ಗ್ರಾಮಸ್ಥರು ಸ್ಥಳಕ್ಕೆ ಅರಣ್ಯ ಇಲಾಖೆ ಸಿಬ್ಬಂದಿ ಭೇಟಿ ಕೊಡಬೇಕು, ಪರಿಶೀಲನೆಯನ್ನು ಮಾಡಬೇಕು, ಚಿರತೆಯನ್ನು ಸೆರೆ ಹಿಡಿಬೇಕು ಅಂತ ಹೇಳಿ ಟಿ ನರಸೀಪುರದ ಯಡದೊರೆ ಗ್ರಾಮದ ಸುತ್ತಮುತ್ತ ಇರುವಂಥ ಗ್ರಾಮಸ್ಥರು ಆಗ್ರಹ ಮಾಡಿದ್ದಾರೆ. ನೋಡ್ತಾ ಇದ್ದಾರೆ ದೃಶ್ಯಾವಳಿಗಳಲ್ಲಿ ಕಬ್ಬಿನ ಗದ್ದೆಯಲ್ಲಿ ಹೀಗೆ ಕಾಣಿಸ್ಕೊಂಡಿದೆ. ಕಬ್ಬಿನ ಗದ್ದೆಗೆ ಹೋಗುವಂಥ ರೈತರು ಒಂದು ವೇಳೆ ಕಬ್ಬಿನ ಗದ್ದೆಯಲ್ಲಿ ಕೆಲಸ ಮಾಡಲಿಕ್ಕೆ ಹೋದರೆ ಈ ಚಿರತೆ ಕೈಗೆ ಸಿಗಾಕೊಂಡ್ರೆ ಏನು ಕತೆ ಆಗುತ್ತೆ? ಹೊಲಗದ್ದೆಗಳಲ್ಲಿ ಕೆಲಸ ಮಾಡುವ ರೈತರು ನಿರಂತರವಾಗಿ ಕೆಲಸ ಮಾಡಬೇಕಾಗತ್ತೆ. ರೈತರು ಹೊಲಗದ್ದೆಗಳಲ್ಲಿಯೇ ಜೀವನ ಮಾಡಬೇಕಾಗತ್ತೆ. ಚಿರತೆ ಹೀಗೆ ಓಡಾಡ್ತಾ ಇದೆ, ಅಟ್ಯಾಕ್ ಮಾಡಿದ್ರೆ, ದಾಳಿ ಮಾಡಿದರೆ ಪ್ರಾಣಹಾನಿ ಸಂಭವಿಸುತ್ತೆ. ಹೀಗಾಗಿ ಕೂಡಲೇ ಚಿರತೆಯನ್ನು ಸೆರೆ ಹಿಡಿಬೇಕು ಅಂತ ಹೇಳಿ ಆಗ್ರಹ ಮಾಡ್ತಾ ಇದ್ದಾರೆ.